ನಮಸ್ಕಾರ ಎಲ್ಲರಿಗೂ, welcome back my YouTube channel. ನಾವಿವತ್ತು ನವರಾತ್ರಿ ಪ್ರಯುಕ್ತ ಅನ್ನಪೂರ್ಣೇಶ್ವರಿ ದೇವಿಗೆ ದೇವಸ್ಥಾನಕ್ಕೆ ಹೋಗಿದ್ದೀವಿ. ನೋಡಿ, ಶಿವನಿಗೆ ಅನ್ನಪೂರ್ಣೇಶ್ವರಿ ದೇವಿ ಅನ್ನದಾನ ಮಾಡ್ತಾ ಇರೋದು. ಹಾಗೆ ಅನ್ನಪೂರ್ಣೇಶ್ವರಿ ದೇವಿಗೆ ಅರಿಶಿಣ ಅಲಂಕಾರ ನಡೆದಿದೆ. ತುಂಬ ಚೆನ್ನಾಗಿತ್ತು ಅಲಂಕಾರ, ಫ್ಲವರು. ಹಾಗೆ ಅದ್ರ ಪಕ್ಕದಲ್ಲಿ ದೇವಿಗೆ ಅರಿಶಿನ, ಕುಂಕುಮ, ಹೂವದ ಅಲಂಕಾರ ಎಲ್ಲ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ. ಅನ್ನಪೂರ್ಣೇಶ್ವರಿ ದೇವಿ ಅಂದರೆ ಅನ್ನ ಕೊಡೋ ದೇವಿ ಅಂತಲೇ ಹೇಳ್ಬೋದು. ಅಲ್ಲಿ ವಿಡಿಯೋ ಮಾಡೋಕ್ಕಾಗ್ತಾನೆ ಇರಲಿಲ್ಲ, ಎಲ್ಲರೂ ಅಡ್ಡನೇ ಬರ್ತಾಯಿದ್ರು. ಹಾಗೆ ಅದ್ರ ಪಕ್ಕದಲ್ಲಿ ಹೋದರೆ ನಮ್ಮ ಸುಬ್ರಹ್ಮಣ್ಯ ಇದ್ದರು, ಸುಬ್ರಹ್ಮಣ್ಯ ಸ್ವಾಮಿ. ಹಾಗೆ ಅದ್ರ ಪಕ್ಕದಲ್ಲಿ ಗಣೇಶನ ಕುಣಿಸಿದ್ರು. ಎಲ್ಲ ದೇವಸ್ಥಾನದಲ್ಲೂ ನಮ್ಮ ಗಣೇಶ ಇರಲೇಬೇಕಲ್ವಾ? ಗಣೇಶನ ಪಕ್ಕ ಸುಬ್ರಹ್ಮಣ್ಯ ಅಂತೂ ಇರಲೇಬೇಕು. ಅದ್ರ ಪಕ್ಕ ಹಾಗೆ ಸುಬ್ರಹ್ಮಣ್ಯನೂ ಸ್ಥಾಪನೆ ಮಾಡಿದರು. ಸ್ಥಾಪನೆ ಮಾಡಿ ನವರಾತ್ರಿ ವಿಶೇಷ ಪೂಜೆ ಮಾಡಿದರು. ಹಾಗೆ ಅನ್ನಪೂರ್ಣೇಶ್ವರಿ ದೇವಿಗೆ ವಿಶೇಷ ಅಲಂಕಾರ, ಕಳಶ ಪೂಜೆ ಹಾಗೂ ದೇವಿಯನ್ನು ಕುಣಿಸಿ ಅಲಂಕಾರ ಮಾಡಿ ಪೂಜೆಯನ್ನು ನೆರವೇರಿಸಿದ್ರು. ಹಾಗೆ ನವರಾತ್ರಿಯ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲಲ್ಲೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು ತುಂಬ. Thank you so much.